ಶುದ್ಧ ಕ್ರೀಮ್ ಬೇರ್ಪಡಿಸುವ ಈ ಯಂತ್ರ 5 ನಿಮಿಷದಲ್ಲಿ 20, 40, 60 ಎಷ್ಟು ಲೀಟರ್ ನೀವು ಸಣ್ಣ ಮಟ್ಟದ ಡೈರಿಯಿಂದ ದೊಡ್ಡ ಮಟ್ಟದ ಡೈರಿ ತನಕ. ನಮಸ್ಕಾರ ಎಲ್ಲರಿಗೂ. ಇವತ್ತು ನಮ್ಮ ಸಂಸ್ಥೆ ತನ್ನ ಉತ್ಪನ್ನದ ಪಥದಲ್ಲೊಂದು ಹೊಸ ಅಧ್ಯಯನ ಬರೆಯುತ್ತಿದೆ. ನಮ್ಮ ನವೀನ 100 HP cream ಸಪರೇಟರ್ನ ನಿಮಗೆ ಪರಿಚಯಿಸುವುದರಲ್ಲಿ ನಮಗೆ ತುಂಬ ಸಂತೋಷವಾಗುತ್ತಿದೆ. ಈ ಯಂತ್ರ ಬರೀ ಉಪಕರಣವಲ್ಲ, ನಿಮ್ಮ ಹಾಲು ಉದ್ಯಮದ ಲಾಭದ ಬಾಗಿಲಾಗಿದೆ. ಈ ಮಿಷಿನ್ನ ವಿಶೇಷತೆ ಏನಂದ್ರೆ, ಶುದ್ಧ ಕ್ರೀಮ್ ಬೇರ್ಪಡಿಸುವ ಈ ಯಂತ್ರ 5 ನಿಮಿಷದಲ್ಲಿ 9 ಲೀಟರಷ್ಟು ಕ್ರೀಮ್ ಅನ್ನು ಬೇರ್ಪಡಿಸುತ್ತದೆ. 100 LPH processing ಸಾಮರ್ಥ್ಯ, 9 ಲೀಟರಷ್ಟು ಹಾಲನ್ನ ಇದರಲ್ಲಿ ತುಂಬಿಸಬಹುದು. ಸೌಂಡ್ ಕಡಿಮೆ, ಸಾಮರ್ಥ್ಯ ಹೆಚ್ಚು. ಅರ್ಧ HP motor, 14 cone ಕೊಡ್ತಾ ಇದೀವಿ. 20, 40, 60 ಎಷ್ಟು ಲೀಟರ್ ನೀವು ಖರೀದಿದ್ರು ಪರವಾಗಿಲ್ಲ, ಅವರಿಗೆ ಈ ಮಿಷಿನ್ ಉಪಯೋಗಕಾರಿಯಾಗಿರುತ್ತದೆ. ಈ ಮಿಷಿನ್ನ ಉಪಯೋಗಗಳೇನೆಂದರೆ, ನಿಮ್ಮ ಹಾಲನ್ನ ಪ್ರಾಡಕ್ಟ್ ಆಗಿ ಕನ್ವರ್ಟ್ ಮಾಡ್ಬೋದು. ಇದರಿಂದ ತುಪ್ಪ, ಬೆಣ್ಣೆ, ಕ್ರೀಮ್, ಪೇಸ್ಟ್ರಿ ಮುಂತಾದನ್ನು ತಯಾರಿಸಬಹುದು. ಅದಿಲ್ಲದೆ ಫ್ಲೇವರ್ಡ್ ಮಿಲ್ಕ್, ರೋಸ್ ಮಿಲ್ಕ್, ಬಾದಾಮ್ ಮಿಲ್ಕ್ ಈ ಥರದ ನೀವು ಮಾಡ್ಕೋಬಹುದು. ಶುದ್ಧ ಪ್ರಕ್ರಿಯೆ ನಿಮ್ಮ ದೈನಂದಿನ ಆದಾಯವನ್ನು ಹೆಚ್ಚಿಸಬಹುದು. ಯಾಕೆ ಹಾಲು ಬಿಸಿನೆಸ್ಗೆ ಈ ಕ್ರೀಮ್ ಸೆಪರೇಟರ್ ತುಂಬಾ ಉಪಯೋಗಕಾರಿಯಾಗಿದೆ ಗೊತ್ತಾ? ಹಾಲಿನಿಂದ ಹೆಚ್ಚು ಉತ್ಪನ್ನವನ್ನು ತಯಾರಿಸಲು ಸಾಧ್ಯ. ಬೆಣ್ಣೆ, ತುಪ್ಪ ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡಬಹುದು. ಸಣ್ಣ ಮಟ್ಟದ ಡೈರಿಯಿಂದ ದೊಡ್ಡ ಮಟ್ಟದ ಡೈರಿ ತನಕ ನಿಮಗೆ ಈ ಕ್ರೀಮ್ ಸೆಪರೇಟರ್ ಉಪಯೋಗಕಾರಿಯಾಗಿರುತ್ತದೆ. ಲಾಭ ಹೆಚ್ಚು, ಕೆಲಸ ಕಮ್ಮಿ. ಈ ಕ್ರೀಮ್ ಸೆಪರೇಟರ್ನ ಬೆಲೆ 28,140 ರೂಪಾಯಿ. ನಮ್ಮ ಕರ್ನಾಟಕದವರಿಗೆ 10,000 ರೂಪಾಯಿ ಡಿಸ್ಕೌಂಟ್ ಕೊಟ್ಟು 18,140 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಹಣ ಇಲ್ಲ ಅಂತ ಚಿಂತೆ ಮಾಡ್ತಿದ್ದೀರಾ? EMIOption ಇದೆಯಲ್ಲ, ಇಂದೇ ಈ ಮಿಷನ್ನ ತಗೊಳ್ಳಿ, ಲಾಭ ಗಳಿಸಿ. ಈ ಮಿಷನ್ನ ಬುಕ್ ಮಾಡಲು ಸ್ಕ್ರೀನ್ನಲ್ಲಿರುವ ನಂಬರಿಗೆ ಕರೆ ಮಾಡಿ ಬುಕ್ ಮಾಡಿ.